2024-25ನೇ ಸಾಲಿನ ಮೆಟ್ರಿಕ್ ನಂತರ ವಿದ್ಯಾರ್ಥಿ ನಿಲಯಗಳಿಗೆ ಹೊಸದಾಗಿ ಪ್ರವೇಶ ಪಡೆಯಲು ಆನ್ಲೈನ್ ಅರ್ಜಿಗಳನ್ನು ಕರೆಯಲಾಗಿದೆ. ಅದು ಯಾರಿಗೆ ಅಂತಂದರೆ PUC ಮತ್ತು SSLC, ಇದು PUC ಮತ್ತು PUCಗೆ ಸಮಾನಾಂತರವಾಗಿರುವಂತಹ ಕೋರ್ಸ್ಗಳಿಗೆ ಮಾತ್ರ. PUC ಮತ್ತು PUC ಸಮಾನಾಂತರ ಇರುವಂತಹ ಕೋರ್ಸ್ಗಳು ಯಾವುದಂತಂದರೆ ಡಿಪ್ಲೊಮಾ ಕೋರ್ಸ್ಗಳು ಇರ್ಬೋದು, ಆಮೇಲೆ ಅದು PUC equivalent ಆಗಿರಬೇಕು, ಅಥವಾ PUCಗಳು SSLC ಆದಮೇಲೆ PUC ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಅರ್ಜಿ ಸಲ್ಲಿಸಲು ಕೊನೆ ದಿನಾಂಕ 20/7/2024 ಇರುತ್ತದೆ. ಓಕೆ, ಈ ಒಂದು ಅಪ್ಲಿಕೇಶನ್ಸನ್ನು ಹಾಕಲಿಕ್ಕೆ ಈಗಾಗಲೇ ಆರಂಭವಾಗಿದೆ. ಅದರ ಬಗ್ಗೆ ಈ ಒಂದು ಡಿಸ್ಕ್ರಿಪ್ಷನ್ ಇದರಲ್ಲಿ ಏನಂತಂದರೆ ಒಂದು ಆದೇಶ ಬಗ್ಗೆ ಹೇಳೋದಾದರೆ ಯಾವೆಲ್ಲ ಕೊನೆ ದಿನಾಂಕ ಇರುತ್ತೆ, ಯಾವ ರೀತಿಯಾಗಿ ಸೆಲೆಕ್ಷನ್ ಆಗುತ್ತೆ, ಏನೆಲ್ಲ ಕಂಡೀಷನ್ ಇರಬೇಕು ಅನ್ನೋದ್ರ ಬಗ್ಗೆ ಹೇಳೋದಾದರೆ ಇಲ್ಲಿ ನೋಡ್ಬೋದು. ಪ್ರವರ್ಗ ಅಭ್ಯರ್ಥಿಗಳು SC/ST ಪ್ರವರ್ಗ ಅಭ್ಯರ್ಥಿಗಳಿಗೆ 2.5 ಲಕ್ಷ ಆದಾಯ ಇರಬೇಕು, ಮತ್ತು ಅದು ಬೇರೆ ಅಭ್ಯರ್ಥಿಗಳಿಗೆ 1 ಲಕ್ಷ ತನಕ ಏನು ಇನ್ಕಮ್, ಅವ್ರದ್ದು ಇನ್ಕಮ್, ಪೇರೆಂಟ್ಸ್ದು ಇನ್ಕಮ್ ಇರಬೇಕು. ಅಪ್ಲಿಕೇಶನ್ ಆನ್ಲೈನ್ ಮುಖಾಂತರ ಹಾಕಬೇಕು. ಅದಾದ ಮೇಲೆ ವಿದ್ಯಾರ್ಥಿಗಳು ಈ ದಿನಗಳು ಇಂಪಾರ್ಟೆಂಟ್. ಇಲ್ಲಿ 28ಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ ಅಪ್ಲಿಕೇಶನ್ ಆಲ್ರೆಡಿ. ಓಕೆ, ಸೊ 28 ಸ್ಟಾರ್ಟ್ ಆಗಿದೆ. ಮತ್ತು ಮುಂದಿನ ತಿಂಗಳು 20ಕ್ಕೆ ಕೊನೆಯ ದಿನಾಂಕ ಇರುತ್ತೆ. ಮುಂದಿನ ತಿಂಗಳು ಇದು 23ನೇ ತಾರೀಕಿಗೆ ಪರಿಶೀಲನೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. 29ನೇ ತಾರೀಕಿಗೆ ಆಯ್ಕೆಯಾಗಿರುವಂಥ ವಿದ್ಯಾರ್ಥಿಗಳ ಪಟ್ಟಿ ಬಿಡುಗಡೆ ಮಾಡ್ತಾರೆ. 30ನೇ ತಾರೀಕಿಗೆ ಅಡ್ಮಿಷನ್ ಇರುತ್ತೆ. ಸೊ ಇದು ಒಂದು ಸಮಾಜ ಕಲ್ಯಾಣ, ಇದು ಯಾರಿಗೆ ಅಂತಂದ್ರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಈ ವೆಬ್ಸೈಟಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕಬೇಕು. ಮತ್ತು ಸಮಾಜ ಕಲ್ಯಾಣ ಅಂದರೆ ಸೋಷಿಯಲ್ SC ST ವಿದ್ಯಾರ್ಥಿಗಳಿಗೆ, ಸೋಷಿಯಲ್ ವೆಲ್ಫೇರ್ ಇರುವಂಥ SC ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಹಾಕಬೇಕಂದ್ರೆ ಈ ಒಂದು ಅಪ್ಲಿಕೇಶನ್ ಮುಖಾಂತರ ಹೋಗಬೇಕಾಗತ್ತೆ. ಇಲ್ಲಿ ನೋಡ್ಬೋದು SWD social welfare department hostels admission 24-25. So ಇದು ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಬಟ್ ಇಲ್ಲಿ ನೋಡ್ಬೋದು ಏನಂದರೆ ಸೋಷಿಯಲ್ ವೆಲ್ಫೇರ್ದ ಪೋಸ್ಟ್ ಮೆಟ್ರಿಕ್ ಕ್ಲೋಸ್ ಆಗಿದೆ ಅಂತ ತೋರಿಸ್ತಾ ಇದೆ ಲಾಸ್ಟ್ ಡೇಟನ್ನು. ಬಟ್ ನೀವು ಇಲ್ಲಿ ಇನ್ನೂ ಇನ್ನಷ್ಟು ದಿನಗಳಲ್ಲಿ ಅಂದರೆ 20 ತಾರೀಕಿನ ಒಳಗಡೆನೆ ಏನಾಗುತ್ತೆ ಅಂದರೆ ಇದು ಓಪನ್ ಆಗುತ್ತೆ ಸೋಷಿಯಲ್ ವೆಲ್ಫೇರ್ಗೆ. ಅವಾಗ ನೀವು ಈ ಒಂದು ಅಪ್ಲಿಕೇಶನನ್ನು ಹಾಕ್ಬೋದು. ಬಟ್ ಈ ವೆಬ್ಸೈಟ್ ನೋಡಿ, ಇದೇ ವೆಬ್ಸೈಟಿಗೆ ಹೋಗಿ ನೀವು ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಕೊನೆ ದಿನಾಂಕ ನೋಡ್ರಿ, ಇದ್ರದ್ದು ಕೂಡ ಕೊನೆ ದಿನಾಂಕ ಇನ್ನೂ ಡಿಸೈಡ್ ಆಗಿಲ್ಲ. ಬಟ್ ಇದನ್ನ ಬೇಗನೆ ರಿಲೀಸ್ ಮಾಡ್ತಾರೆ. ಅಪ್ಲಿಕೇಶನ್ ಇಲ್ಲಿ ನೋಡಿದ್ರೆ ಕ್ಲೋಸ್ ಅಂತ ಬರ್ತಾ ಇದೆ. ಸೊ ಅದು ಬೇಗನೆ ಓಪನ್ ಆಗುತ್ತೆ ನಿಮ್ಗೆ. ಇಲ್ಲಿ ಬೇಗನೆ ಓಪನ್ ಆಗುತ್ತೆ. ನೀವು ಇದರ ಮುಖಾಂತರ ಏನು ಮಾಡ್ಬೋದು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಅಪ್ಲಿಕೇಶನ್ ಅನ್ನು ಕೂಡ ಹಾಕ್ಕೊಳ್ಬೋದು.